ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ನಾವು ಹಾಸನಿಂದ ಮಾತಾಡ್ತೀರಾ ಸರ್?
ಹೇಳಿ ಸರ್, ಹೇಳಿ.
ಪರಿಸರ ಮತ್ತು ವನ್ಯಜೀವಿ ಪ್ರಿಯರು.
ಹೇಳಿ ಸರ್, ಹೇಳಿ.
ಸರ್, ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು ಈ ಅರ್ಜುನ ಸಾವು ಹೇಗಾಯ್ತು ಅಂತ ಹೇಳಿ.
ಹ್ಮ್.
ಆದ್ರೆ ಇವತ್ತಿನ ತನಕ ಕ್ಲಾರಿಟಿ ಇಲ್ಲ ಸರ್.
ಹ್ಮ್
ಈಗ ನೋಡಿ, ನಿನ್ನೆಯಿಂದ ಇವರು ಏನು ಅರ್ಜುನನ ಸಾವಿಗೆ ಸಂಬಂಧಪಟ್ಟಂತ ಒಂದು ಸಮಿತಿ ಮಾಡಿದ್ರು, ಆ ಸಮಿತಿಯವರು ಬಂದಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಆ ಯಸಳೂರು ಭಾಗದ ಅರ್ಜುನ ಸತ್ತಿರಂತಹ ಇಕೋಲಿಪ್ಟಸ್ ಪ್ಲಾಂಟೇಶನ್ ಏನಿದೆ ಆ ಅರಣ್ಯ ಪ್ರದೇಶಕ್ಕೆ ಇವ್ರು ಹೋಗೇ ಇಲ್ಲ.
ಹ್ಮ್
ನಿನ್ನೆಯಿಂದನೂ ಅರಣ್ಯ ಭವನದಲ್ಲೇ ಬೀಡ್ಬಿಟ್ಟಿದ್ದಾರೆ.
ಈ ಸಮಿತಿಯವ್ರು ಯಾರ್ಯಾರು ಸರ್, ಯಾರ್ಯಾರು ಬಂದಿರೋದಂಥದ್ದು?
ಅಲ್ಲಿ ಸ್ಥಳೀಯ ಸರ್, ಅದರಲ್ಲಿ ಉನ್ನತ ಮಟ್ಟದ ಸಮಿತಿನಲ್ಲಿ ರಿಟೈರ್ಡ್ ಪಿ ಸಿ ಸಿ ಎಫ್ಗಳು ಮತ್ತೆ ವಿಜ್ಞಾನಿಗಳನ್ನೆಲ್ಲ ಹಾಕೊಂಡಿದ್ದಾರೆ.
ಹ್ಮ್
ಅಂದ್ರೆ ಕಳೆದ ಹತ್ತು ವರ್ಷಗಳಿಂದ ಇಲಾಖೆಗೆ ಯಾರು ಫೇವರ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ವಿಜ್ಞಾನಿನ ಹಾಕೊಂಡಿದ್ದಾರೆ.
ಹ್ಮ್
ಆಮೇಲೆ ಇನ್ನ ಇಲಾಖೆ ಅಧಿಕಾರಿಗಳು ರಿಟೈರ್ಡ್ ಅವರೆಲ್ಲ ಏನ್ ಮಾಡ್ತಾರೆ, ಇಲಾಖೆಗೆ ಫೇವರ್ ಆಗೇ ಇದ್ದಾರೆ. ಈ ಸಮಿತಿ ಇಂಡಿಪೆಂಡೆಂಟ್ ಬಾಡಿ ಅಂತೂ ಅಲ್ಲ ಇದು. ಇವರು ಇಲಾಖೆಯವರಿಗೆ ಯಾರ್ಯಾರು ಬೇಕೋ ಅವ್ರವ್ರನ್ನ ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್
ಹ್ಮ್ ಸೊ ಇದೊಂದು ಕಾಟಾಚಾರಕ್ಕೆ ಸಮಿತಿ ಮಾಡಿದ್ದಾರೆ. ಏನಾಗಿದೆ ಅಂದ್ರೆ ನಿನ್ನೆಯಿಂದ ಆ ಸಮಿತಿ ಬಂದು ಹಾಸನ ಅರಣ್ಯ ಭವನಲ್ಲಿ ಕುತ್ಕೊಂಡಿದ್ದಾರೆ. ಒಟ್ಟು ಮುನ್ನೂರು ಜನಕ್ಕೆ ನೋಟಿಸ್ ಕೊಟ್ಟಿದಾರಂತೆ.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಅಂದ್ರೆ ಸ್ಥಳೀಯವಾಗಿ ಅಲ್ಲಿನ ಸಿ ಎಫ್ ರವಿಶಂಕರ್ ಅವ್ರು ಇರ್ಬೋದು, ಡಿ ಎಫ್ ಇರ್ಬೋದು, ಇತರೆ ಅಧಿಕಾರಿಗಳು ಕೂಡ ಆ ಕಮಿಟಿ ಒಳಗ್ ಕುತ್ಕೊಳದಂತೆ.
ಹ್ಮ್
ಅಲ್ಲಿಗೆ ಒಬ್ಬೊಬ್ಬರನ್ನ ಸ್ಟಾಫ್ ಕರೆದು ಏನಾಯ್ತಪ್ಪ ಏನು ಅಂತ ಕೇಳೋದಂತೆ.
ಹ್ಮ್
ಅವರು ಈ ಇವ್ರು ಹಿರಿಯ ಅಧಿಕಾರಿಗಳಿದ್ರೆ ಇವ್ರ ಎದುರಿಗೆ ಅವ್ರು ಏನ್ ಹೇಳ್ತಾರೆ, ಸತ್ಯನಾ? ಏನು ಹೇಳಲ್ಲ. ಆಮೇಲೆ ಒಂದಷ್ಟು ಜನಕ್ಕೆ ಅವ್ರಿಗೆ ಯಾರ್ಯಾರು ಫೇವರ್ ಇದ್ದಾರೆ ಅಂತ ಸಿಬ್ಬಂದಿಗಳಿಗೆ ಮಾತ್ರ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದಾರಂತೆ.
ಹ್ಮ್
ಆ ಸಿಬ್ಬಂದಿಗಳು ಯಾವ್ದು ನ್ಯಾಚುರಲ್ ಆಗಿ ಆಯ್ತು, ಅಲ್ಲಿ ಏನೋ ತರ ನಡೆದೇ ಇಲ್ಲ, ಅಲ್ಲಿ ಆನೆ ಇದೇ ಆಗಿಲ್ಲ ಅನ್ನೋ ತರನೇ ಅವರು ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟು ರೆಕಾರ್ಡ್ ಮಾಡ್ಕೊಳೋ ಪ್ರೀ ಪ್ಲಾನ್ಡ್ ತನಿಖೆಯನ್ನ ಹೇಗ್ ಬೇಕಾಗಿ ಅವ್ರಿಗೆ ಫೇವರ್ ಆಗಿ ಮಾಡ್ಕೊಂತ ಇದಾರೆ.
ಹ್ಮ್
ಇನ್ನೊಂದು, ಈ ಸಮಿತಿ ಅರ್ಜುನ ಸತ್ತೋಗಿರೋ ಜಾಗಕ್ಕೆ ಫಸ್ಟ್ ಆಫ್ ಆಲ್ ಹೋಗ್ಬೇಕಿತ್ತು, ಸ್ಥಳೀಯರನ್ನ ಬಗ್ಗೆ ಕೇಳ್ಬೇಕಿತ್ತು, ಮತ್ತೆ ಪರ್ಸನಲ್ ಆಗಿ ಅವ್ರನ್ನ ಯಾರು ಮಾವುತರಿರ್ಬೋದು ಅಥವಾ ಕಾರ್ಯಾಚರಣೆ ಇದ್ದವರಿಗೆ ಇವ್ರು ಗುರುತು ಮಾಡಿ ಮಾಡ್ಬೇಕಿತ್ತು. ಆದ್ರೆ ಎಲ್ಲದನ್ನೂ ಕೂಡ ಅರಣ್ಯ ಇಲಾಖೆ ಹಾಸನ ವಿಭಾಗದವರೇ ಇದನ್ನ ಮುಂದ್ ನಿಂತು ಮಾಡಿಸ್ತಿದ್ದಾರೆ.
ಹ್ಮ್
ಹೆಸರಿಗೆ ಮಾತ್ರ ಈ ಸಮಿತಿ ಮುಂದೆ ಕೂತ್ಕೊಂಡಿದೆ. ಅವ್ರ್ಯಾರೋ ಒಬ್ರು ಆನೆಯ ಬಗ್ಗೆ ಕೆಲಸ ಮಾಡಿರೋ ವಿಜ್ಞಾನಿ ಒಬ್ರು ಬಂದಿಯಾರಂತೆ, ಅದನ್ನ ಸುಕುಮಾರನ್ ಅಂತ.
ಹ್ಮ್
ಅವ್ರು ಹತ್ತು ವರ್ಷದಿಂದನೂ ಈ ಆನೆಗಳ ಬಗ್ಗೆ ಹದಿನೈದು ವರ್ಷದಿಂದನೂ ಅವ್ರೊಬ್ರನ್ನೇ ಅವರು ಅರಣ್ಯ ಇಲಾಖೆಯವರು ನೇಮಕ ಮಾಡ್ಕೊಂಡಿದ್ದಾರೆ ವಿಜ್ಞಾನಿಯಾಗಿ.
ಓಕೆ.
ಅವ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೈದು ಆನೆ ಹಿಡಿಬೇಕು ಅಂತ ವರದಿ ಮಾಡಿದ್ರು ಹಾಸನಲ್ಲಿ.
ಹ್ಮ್
ಆ ಇಪ್ಪತ್ತೈದು ಆನೆನೂ ಹಿಡಿದ್ರು, ಅದ್ರಲ್ಲಿ ಸತ್ತು ಹೋದ್ವು.
ಹ್ಮ್
ಆ ಇಪ್ಪತ್ತೈದು ಆನೆನ ತಗೊಂಡೋಗಿ ಇದ್ ಮಾಡಿದ್ರು. ಈಗ ಅದೇ ನಮ್ ಭಾಗದಲ್ಲಿ ಇಪ್ಪತ್ತೈದಲ್ಲ ಎಪ್ಪತ್ತೈದು ಆನೆ ಆಗಿದಾವೆ ಈಗ ನಮ್ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇವರು ಅವೈಜ್ಞಾನಿಕವಾಗಿ ಇಡೀ ಕಾರ್ಯಾಚರಣೆ ಮಾಡಿ ಅಂತ ಫಸ್ಟ್ ನಮ್ಮ ಹಾಸನ ಭಾಗದಲ್ಲಿ ಸಮಸ್ಯೆ ಹುಟ್ಟಾಕಿದ್ದೆ ಇವರು. ಇಂಥ ವಿಜ್ಞಾನಿಗಳನ್ನ ಕಳೆದ ಹದಿನೈದು ವರ್ಷದಿಂದ ಇಲಾಖೆ ಇಟ್ಕೊಂಡಿದೆ.
ಹ್ಮ್
ನಮ್ಮಲ್ಲಿ ಒಳ್ಳೆ ಕೆಲಸ ಮಾಡಿರೋಂಥ ವಿಜ್ಞಾನಿಗಳು ತುಂಬಾ ಜನ ಇದ್ದಾರೆ, ಅವ್ರಿಗೆ ಯಾರಿಗೂ ಅವಕಾಶ ಕೊಡ್ತಿಲ್ಲ. ಯಾಕೆ ಅಂದ್ರೆ ಅದೊಂಥರ ಚಕ್ರವ್ಯೂಹದ ತರ. ಆ ಸಮಿತಿ ಆ ಸಮಿತಿಗೆ ಯಾರು ಫೇವರ್ ಇದ್ದಾರೆ ಅದು ಈಗ ರಿಪೋರ್ಟು ಹಂಗೆ ಬರುತ್ತೆ, ಏನೂ ಆಗಿಲ್ಲ, ನೈಸರ್ಗಿಕವಾಗಿ ಸಾಯ್ತು.
ಹ್ಮ್
ಈಗ ಡಾಕ್ಟ್ರು ಡಾರ್ಟ್ ಮಾಡ್ದೆ ನಾನು, ಡಾರ್ಟ್ ನಾನ್ ಮಾಡ್ಲಿಲ್ಲ, ಯಾರೋ ಇನ್ನೊಬ್ಬ ನವೀನ ನನ್ ಕೇಳಿ ಡಾರ್ಟ್ ಮಾಡಿಸ್ದೆ ಅಂತ ಡಾಕ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಡಾಕ್ಟರ್ ಕೆಲಸ ಡಾರ್ಟ್ ಮಾಡ್ಬೇಕಾಗಿರೋದು, ಯಾರೋ ಒಬ್ಬ ಗಾರ್ಡು ಅಥವಾ ಇನ್ಯಾರೋ ಮಾವುತ ಡಾರ್ಟ್ ಮಾಡಕ್ ಆಗಲ್ಲ ಅದನ್ನ.
ಹೌದು.
ಸೊ ಇವ್ರು ಎಷ್ಟು ಬೇಜವಾಬ್ದಾರಿತನ ಹೇಳಿಕೆ ಕೊಟ್ಟರು ಅವತ್ತು ವೈದ್ಯರು ಅಂದ್ರೆ, ಅದ್ರ ಬಗ್ಗೆ ಯಾರು ಏನು ಚಕರನೇ ಎತ್ತಲಿಲ್ಲ, ವೈದ್ಯರ ಮೇಲೆ ಕ್ರಮನೇ ಆಗ್ಲಿಲ್ಲ ಒಂಚೂರುನು ಕೂಡ.
ಹ್ಮ್
ಸೊ ಅವ್ರ ಆಮೇಲೆ ಇನ್ನೊಂದ್ ಆನೆಗೆ ನಾವು ಇದನ್ನ ಕೊಟ್ಬಿಟ್ವಿ, ಆ ಮತ್ ಬರ್ಸೋದನ್ನ ಔಷಧಿ ಅದು ಕುಡ್ದು ಬಿಟ್ವಿ ಅಂತಾರೆ. ಏನ್ ಸರ್ ಇದು, ಇಷ್ಟು ಅರವತ್ತೈದು ಆನೆ ಹಿಡ್ದಿದೀನಿ ನಾನು ಅಂತೆಲ್ಲ ಕತೆ ಹೇಳೋ ಡಾಕ್ಟ್ರು ಅದನ್ನ ಬೇರೆ ಆನೆಗೆ ಹೊಡೆದಿದ್ದಾರೆ. ಇವ್ರದ್ದು ಅನುಭವ ಎಲ್ಲಿಗೆ ಹೋಯ್ತು? ಆಮೇಲೆ ಅವ್ರ ಮೇಲೆ ಸಾಕಷ್ಟು ಹಿಂದಿನಿಂದನೂ ಇದಿದಾವೆ ಸರ್, ಯಾಕೆಂದ್ರೆ ಸುಮಾರು ಆನೆಗಳನ್ನ ಸಾಯಿಸಿದ್ದಾರೆ, ಕೊಂದಿದ್ದಾರೆ ಅಂತಕ್ಕಂಥದ್ದು ಇದೆ, ಅಲಿಗೇಷನ್ ತುಂಬಾ ಇದೆ.
ಅಲಿಗೇಷನ್ ಇದೆ. ಹ್ಮ್ ಹ್ಮ್
ಹಾ, ಅವರು ಹೇಳ್ಕೊಬೋದು ನಾನು ಅಷ್ಟು ಆನೆ ಹಿಡ್ದೆ, ಇಷ್ಟು ಹುಲಿ ಹೊಡೆದೆ ಅಂತೇಳಿ. ಇವ್ರಿಗೆಲ್ಲ ಹೆಂಗಾಗಿದೆ ಅಂದ್ರೆ ಈ ಹುಲಿ ಹೊಡಿಯೋದು ಆನೆ ಹೊಡಿಯೋದು ಒಂಥರ ಹಂಟಿಂಗ್ ಮಾಡೋ ತರ, ಮೋಜು ಮಸ್ತಿ ತರ ಇವ್ರು ಎಂಜಾಯ್ ಮಾಡ್ತಾರೆ ಅದನ್ನ ಆ ಭಾಗದಲ್ಲಿ.
ಹ್ಮ್ ಹ್ಮ್
ಹ್ಮ್ ಸೊ ಇದನ್ನ ಇಲಾಖೆ ಅವ್ರ ಮೇಲೆ ತನಿಖೆ ಮಾಡ್ಬೇಕಾಗತ್ತೆ, ವೈದ್ಯಾಧಿಕಾರಿಗಳ ಮೇಲೆ. ಇಂಥವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಫಸ್ಟ್ ತನಿಖೆ ಮಾಡ್ಬೇಕಿತ್ತು. ಅಷ್ಟು ಈಸಿಯಾಗಿ ಅರ್ಜುನನ್ನ ನಾವು ಕಣ್ಣೆದುರಿಗೆ ಹೋಗ್ಬಿಡ್ತು.
ಎಸ್, ಯಾಕಂತ ಹೇಳಿದ್ರೆ ಈಗ ಆರೋಪ ಇರುವಂತದ್ದೇ ಅರಣ್ಯ ಇಲಾಖೆಯ ಇಲ್ಲಿ ಹಾಸನದ ಡಿ ಎಫ್ ಒ ಏನಿದ್ರು, ಸಿ ಎಫ್ ಒ ಏನಿದ್ರು, ಮತ್ ಮೇಲಧಿಕಾರಿಗಳಿದ್ರು ಅವ್ರ ಮೇಲೆ.
ಹಾ ಸರ್ ಅವರೇ ಸರ್, ಈಗ ಕಳ್ಳರನ್ನೇ ಕೂರಿಸ್ಕೊಂಡು ನೀವು ಕಳ್ಳರನ್ನೇ ಕೂರಿಸ್ಕೊಂಡ್ಬಿಟ್ಟು ನಾವು ಅವ್ರಿಗೆ ಪ್ರವಚನ ಮಾಡ್ದಂಗೆ ಒಳ್ಳೇದನ್ನ ಹೇಳಕ್ಕಾಗತ್ತಾ?
ಈಗ ಅವ್ರನ್ನೇ ಕೂರ್ಸ್ಕೊಂಡು ಇವರು ತನಿಖೆ ಮಾಡ್ತಾರೆ ಅಂದ್ರೆ ಹೆಂಗೆ ಅಲ್ವಾ?
ಇವ್ರು ಇಂಡಿಪೆಂಡೆಂಟ್ ಬಾಡಿನ ತನಿಖೆ ಮಾಡ್ಬೇಕಿತ್ತು. ಅರಣ್ಯ ಸಚಿವರು ಭಾರಿ ಒಳ್ಳೆ ಸಚಿವರು ಅಂತ ಹೇಳ್ತಾರೆ, ಆದ್ರೆ ನೋಡಿ ಅರಣ್ಯ ಸಚಿವರಿಗೂ ಯಾಮರ್ಸ್ಕೊಂಡು ಅಧಿಕಾರಿಗಳು ಈ ರೀತಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಇವ್ರ ಎದುರುಗಡೆ ಮಾವುತರಾಗ್ಲಿ ಅಥವಾ ಅವ್ರ ಕೆಳಗಡೆ ಇರುವಂತ ಅಧಿಕಾರ ಆಗ್ಲಿ ಅಧಿಕಾರಿಗಳಾಗ್ಲಿ ಏನ್ ಮಾತಾಡ್ತಾರೆ?
ಆಮೇಲೆ ಡಾಕ್ಟರ್ ಫಸ್ಟ್ ಸರ್ ಈಗ ಏನು ಮಾತಾಡಲ್ಲ, ಮಾವುತರು ಬಂಬಳ ಹೊಡ್ಕೊಂತ ಇದ್ರು ಸರ್. ಇಲ್ಲಿ ನಾವೇ ನೋಡಿದ್ವಲ್ಲ, ಸಾಯಿಸ್ಬಿಟ್ರು ನಮ್ಮ ಅರ್ಜುನನ ಅಂತ. ಈಗ ಮಾವುತರು ಕೇಳಿದ್ರೆ ಇಲ್ಲ ಅದೇನೋ ಕೂಳೆ ಹೊಡಿತು ಸರ್. ಕೂಳೆ ಹೊಡೆದ್ರೆ ಆನೆ ಕಾಲು ಗಾಯ ಆಗುತ್ತಾ ಸರ್ ನಿಜವಾಗ್ಲು ಅಂತ? ಎಷ್ಟು ಕೂಳೆ ಹೇಡ್ ತಿಂದಿಲ್ಲ ಕಾಡಾನೆಗಳು ಆಗ್ಲಿ ಈ ಸಾಕಿದ ಆನೆಗಳಾಗ್ಲಿ. ನಾವೇ ಕಣ್ಣಾರೆ ಕಾರ್ಯಾಚರಣೆಗಳು ನೋಡಿದೀವಿ ಎಲ್ಲಾ ಕಡೆ. ಕೂಳೆ ಹೊಡೆದು ಬಿಟ್ರೆ ರಕ್ತ ಬರೋ ಅಷ್ಟೆಲ್ಲ ಸೀನ್ ಇಲ್ಲ ಸರ್, ಅದು ಆನೆ ಅದು.
ಹೌದೌದು.
ಇವರು ನಿಜವಾಗ್ಲೂ ಅವ್ರನ್ನ ಈಗ ಮಾವುತರುಗಳನ್ನೆಲ್ಲ ಎದುರಿಸಿಟ್ಟಿದ್ದಾರೆ, ನಿಮಗ್ ಕೆಲ್ಸ ಕಳಿತೀವಿ, ನಿಮಗ್ ಇದು ಮಾಡ್ತೀವಿ ಹಂಗೆ ಅಂತ.
ಹ್ಮ್
ಈಗ ಅವರು ಇಲ್ಲ, ಅರ್ಜುನ ನ್ಯಾಚುರಲ್ ಆಗಿ ಸತ್ತೋಯ್ತು, ಕಾಡಾನೆ ಬಂದ್ ಗುದ್ದು ಬಿಡ್ತು, ನಾವು ಡಾರ್ಟ್ ಮಾಡಕ್ ಹೋದ್ವಿ ಅಂತ ಅವರು ಅದೇ ತರ ಹೇಳ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಅವರೇ ಹೊರಗೆ ಹಾಕಿದ ವಿಚಾರಗಳಿವು. ನಮ್ ಸ್ಥಳೀಯರು ನಾವ್ಯಾರು ಹೋಗಿ ಕಾರ್ಯಾಚರಣೆ ಒಳಗೆ ಹೋಗಿರ್ಲಿಲ್ಲ, ಅವರೇ ಅದನ್ನ ಹೊರನ ವಿಷಯನ ಹೊರಗ್ ಬಿಟ್ರು, ಹಿಂಗ್ ಹಿಂಗ್ ಆಯ್ತು, ಹಿಂಗ್ ಹಿಂಗ್ ಹೋಯ್ತು, ಹೊಡೆದ್ರು ನಮ್ಮ ಮನೆನ ಅಂತ ಅವರು.
ಹೌದೌದು ಹೌದು. ಹ್ಮ್
ಈಗ ಅವರಿಗೆಲ್ಲ ಜೀವನದ ಪ್ರಶ್ನೆ, ಹೆದರಿಕೆ, ಇಂಥ ಒಂದ್ ದೊಡ್ಡ ಇಲಾಖೆಯನ್ನ ಎದುರಾಕೊಂಡು ಹೆಂಗ್ ಬದುಕೋದು ಅಂತೇಳಿ.
ಹ್ಮ್
ಹಂಗಾಗಿ ಈಗ ಅವ್ರೆಲ್ಲರೂ ಉಲ್ಟಾ ಹಿಡಿತಾರೆ ಸರ್. ಈ ಇದೊಂದು ಸುಮ್ನೆ ಈ ಸಮಿತಿಲಿ ಒಂದ್
ಅದನ್ನು ಅದು ಕೂಡ ಈ ಅರ್ಜುನ ಕೂಳೆ ಹೊಡೆದು ಸತ್ತೋದಂತೆ ನಂಬ್ಲಿಕ್ಕೆ ಯಾರಿಗಂದ್ರೆ ಯಾರಿಗೂ ಸಾಧ್ಯ ಇಲ್ಲ ತಾನೆ.
ಸರ್ ಯಾರು ಸರ್ ಎಂತ ಬಕ್ರಗಳು ಅನ್ಕೊಂಡ್ಬಿಟ್ಟಿದ್ದಾರೆ ಸರ್ ರಾಜ್ಯದ ಜನತೆ. ಅರಣ್ಯ ಇಲಾಖೆ ಎಲ್ಲಾನು ಬಕ್ರ ಮಾಡಕ್ ಕೊಟ್ಬಿಟ್ಟಿದ್ದಾರೆ.
ಹಾ
ಒಂದ್ ಕೂಳೆ ಹೊಡೆದ್ರೆ ಆ ಅರ್ಜುನನ್ ಕಾಲಿಗೆ ನಿಜವಾಗ್ಲೂ ರಕ್ತ ಬರುತ್ತೆ ಸರ್. ಚಿಮ್ಮಿದೆ ರಕ್ತ, ಅಲ್ಲೆಲ್ಲ ನಾವು ನೋಡಿದ್ವಲ್ಲ, ರಕ್ತ ಚಿಮ್ಮಿದೆ.
ಹ್ಮ್
ಆಮೇಲೆ ಅದು ಮೈ ಮೇಲೆ ಕಪ್ಪು ಕಲೆ ಆಗಿತ್ತು ಸರ್. ಇನ್ನೂ ಸುಮಾರು ಚರೆ ಗಿರೆ ಗುಂಡು ಬೇರೆ ಬೇರೆ ಕಡೆನೂ ತಾಕ್ಬಿಟ್ಟಿದೆ.
ಹ್ಮ್ ಹ್ಮ್
ಆಯ್ತು ಸರ್, ಇವ್ರು ಗನ್ ತಗೊಂಡೋಗಿಲ್ಲ ಕಾರ್ಯಾಚರಣೆಗೆ ಅಂತಾರಲ್ಲ, ಚರೆ ಹಾಕೊಂಡ್ ಹೊಡಿಯೋ ಅಂತ ಬಂದೂಕನ್ ಯಾಕೆ ತಗೊಂಡೋದ್ರು
ಹೌದು
ಸರ್? ಅದು ಚರೆ ಹೊಡೆದ್ರೆ ಸ್ಪ್ರೆಡ್ ಆಗುತ್ತೆ, ಕಾಲು ಕಣ್ಣು ಕಿವಿ ಎಲ್ಲಾ ಕಡೆಗೂ ಬೀಳುತ್ತೆ ಸರ್.
ಹ್ಮ್
ಇವರು ಗನ್ ತಗೊಂಡು ಏರ್ ಫೈರ್ ಮಾಡಿದ್ರೆ ಏನೋ ಸೌಂಡ್ ಬರ್ತಿತ್ತು. ಇವ್ರು ಚರೆ ಹಾಕೊಂಡು ನಾವು ಶಿಕಾರಿಗೆ ಇಲ್ಲೆಲ್ಲ ಬಳಸ್ತಾರೆ ನಮ್ಮಲ್ಲೆಲ್ಲ, ಅಂತದನ್ನ ಹಾಕೊಂಡು ಇವ್ರು ಅರಣ್ಯ ಇಲಾಖೆ ಹೊಡೆದಿರೋದು.
ಇದ್ರ ಬಗ್ಗೆ ಪ್ರಥಮವಾಗಿ ಸರ್,
ಇವರು ಇವತ್ತು ಇವರು ಬೆನ್ ತಟ್ಕೊಳ್ಳೋರು ಅವತ್ತೇ ಹಾಗಿದ್ರೆ ನಾವು ಸರಿ ಇದೀವಿ ಅನ್ನೋಂಗಿದ್ರೆ ಪೋಸ್ಟ್ ಮಾರ್ಟಮ್ ಆದ್ರೂ ಮಾಡಿಸ್ಬೇಕಿತ್ತು ತಾನೆ?
ಹಾ ಸರ್, ಪೋಸ್ಟ್ ಮಾರ್ಟಮ್ ಮಾಡ್ಬೇಕಿತ್ತು ಕ್ಲಾರಿಟಿಯಾಗಿ.
ಹ್ಮ್
ಪೋಸ್ಟ್ ಮಾರ್ಟಮೇ ಮಾಡಿಲ್ಲ ಅದಕ್ಕೆ. ಅದ್ರದ್ದು ಗುಂಡ್ ಎಲ್ಲಿ ಬಿದ್ದಿದೆ, ಕೂಳೆ ಬಿದ್ದಿರೋ ಮಾರ್ಕ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಫೋಟೋ ಹೊಡೆದ್ಬಿಟ್ಟು ಅದು ಕೂಳೆಯಿಂದ ಆಗಿರೋ ಮಾರ್ಕು ಅಂತ ವರದಿ ಕೊಡ್ಬೇಕಿತ್ತು.
ಹ್ಮ್
ಈ ಡಾಕ್ಟರ್ಗಳು ಪೋಸ್ಟ್ ಮಾರ್ಟಮ್ ಮಾಡಬಾರ್ದಿತ್ತು ಸರ್, ಹೊರಗಡೆಯಿಂದ ಡಾಕ್ಟರ್ ಕರ್ಸಿ ಮಾಡಿಸ್ಬೇಕಿತ್ತು ಇವರು.
ಅವ್ದು ಯಾವ್ದು ಪ್ರಕ್ರಿಯೆ ನಡೀಲಿಲ್ಲಲ್ಲ.
ನೀವು ಅದು ಯಾವ್ದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಂಪೂರ್ಣ ಉಲ್ಲಂಘನೆ ಮಾಡಿದ್ದಾರೆ ಅದನ್ನೆಲ್ಲ.
ಹ್ಮ್
ಸೊ ಅದನ್ನೆಲ್ಲ ಮಾಡಿ ಸಿಗಾಕಂತಾರಲ್ಲ ಇವ್ರು, ಯಾರು ಸಿಗಾಕಬಾರ್ದು. ಅದನ್ನ ಮುಚ್ಚಿಬಿಟ್ಟು ಹಂಗೇನೆ ತಿಪ್ಪೆ ಸಾರಿಸ್ಬೇಕು. ಹ್ಮ್
ಈ ಒಟ್ಟಾರೆ ಅರ್ಜುನನ ಸಾವಿಗೆ ಜಸ್ಟಿಸ್ ಕೊಡಬಾರ್ದು, ಒಂದು ಎಳ್ಳು ನೀರು ಬಿಡ್ಬೇಕು ಅನ್ನೋ ರೀತಿಲಿ ಹೋಗಿದೆ.
ಕೊಡ್ಬಾರ್ದು ಸರ್. ಆಮೇಲೆ ಸರ್, ಆ ಆನೆನ ಅಲ್ಲಿ ಕಾಡಾನೆನ ಎತ್ ಇವ್ರು ರಾಜ್ಯ ಸರ್ಕಾರಕ್ಕೆ ಹೊರೆ ಏನಿಲ್ಲ ಸರ್, ಅದು ಸಾಂಸ್ಕೃತಿಕ ಪ್ರತೀಕ. ಅದನ್ನ ಎತ್ಕೊಂಡೋಗಿ ಮೈಸೂರಲ್ಲಿ ಮೆರವಣಿಗೆ ಮಾಡ್ಬಿಟ್ಟು ಇವ್ರೊಂದು ಸಮಾಧಿ ಮಾಡ್ಬೋದಿತ್ತು, ಅದದ್ದು ಸ್ಮಾರಕ ಮಾಡ್ಬೋದಿತ್ತು.
ಹೌದು ಹೌದು.
ಇಲ್ಲಿ ನಮ್ ಭಾಗದಲ್ಲಿ ಮಾಡಿದ್ದಾರೆ ಸರ್. ಇಲ್ಲಿ ನಾಳೆ ಯಾವೊಬ್ಬ ಗಾರ್ಡ್ ಅಲ್ಲ, ಒಂದ್ ನಾಯಿನೂ ಹೋಗಲ್ಲ ಅಲ್ಲಿಗೆ. ಯಾಕೆಂದ್ರೆ ಆನೆಗಳ ಕಾಟ ಅಲ್ಲಿ.
ಹ್ಮ್
ಅಲ್ಲಿ ಎರಡು ಜನ ಸ್ಟಾಫ್ನ ಹಾಕಿದ್ದಾರೆ, ಯಾರು ಹೋಗಿ ನೋಡ್ಕೊಳಲ್ಲ. ಈಗ ಅದು ಅರ್ಜುನನ್ ಸಮಾಧಿ ಇದೆಯೋ ಇಲ್ವೋ ಅನ್ನೋ ತರಕ್ ಆಗೋಗ್ಬಿಡುತ್ತೆ. ಹ್ಮ್ ಹ್ಮ್
ಈಗ ಹಂಗ ಅದು ನೋಡಕ್ ಹೋದ್ರೆ ಅರಣ್ಯ ಅಧಿಕಾರಿಗಳಿರ್ಬೋದು, ಆ ಮಿನಿಸ್ಟ್ರುಗಳಿರ್ಬೋದು, ಒಂದು ಸರ್ಕಾರದ ವೈಫಲ್ಯ ಅಂತಾನೆ ಅನ್ಸುತ್ತಲ್ವಾ?
ಸರ್, ಇದ್ರಲ್ಲೆಲ್ಲ ದೊಡ್ಡ ದುಡ್ಡು, ನೂರಕ್ ನೂರು ವೈಫಲ್ಯ ಸರ್. ಆಮೇಲೆ ಎಲ್ಲ ದುಡ್ಡು, ಆನೆ ಹಿಡಿಯೋದ್ರಲ್ಲೂ ಕಾರ್ಯಾಚರಣೆಯಲ್ಲಿ ದುಡ್ಡು, ಅದ್ರಲ್ಲೂ ಊಟ ಬಿರಿಯಾನಿ ತಿಂತಾರೆ ಕ್ಯಾಂಪಲ್ಲಿ ಇವರೆಲ್ಲ. ಹ್ಮ್ ಅದ್ರಲ್ಲೂ ಸಾಕಷ್ಟು ದುಡ್ಡು ಬರುತ್ತೆ.
ಹ್ಮ್
ಅವ್ರು ಯಾರೋ ಸೈಂಟಿಸ್ಟ್ ವರದಿ ಕೊಟ್ರು ಇಪ್ಪತ್ತೈದು ಆನೆ ಹಿಡೀರಿ ಅಂತ, ಇಪ್ಪತ್ತೈದು ಹಿಡಿದ್ರು ಈಗ ನಮ್ಮಲ್ಲಿ ನೂರ್ ಆನೆ ಬಂದಿದೆ. ಚಿ ನಮ್ಮ ಈ ಏನ್ ಹಾಸನ ಜಿಲ್ಲೆನಲ್ಲಿ ನಮ್ಮ ಅರೇಹಳ್ಳಿ, ಸಕಲೇಶ್ಪುರ, ಬಾಳುಪೇಟು, ಈ ಪೂರಾ ಪೂರಾ ಆನೆಗಳು ಎಷ್ಟಲೂರು ನಮ್ದು ಕಥೆನೇ ಇಲ್ಲಿ ಯಾರು ಹೇಳ್ಬಾರ್ದು. ಈಗ ಅಲ್ಲಿಂದ ಮುಂದಕ್ಕೆ ಮೂಡಿಗೆರೆ ತನಕ ಈ ಸಮಸ್ಯೆ ಉದ್ಭವ ಆಗಿದೆ ನೋಡಿ ಸರ್. ಇದನ್ನ ತಿಪ್ಪೆ ಸಾರಿಸಿ ಮುಚ್ಚಕ್ಕೆ ಏನೇನ್ ಬೇಕು ಎಲ್ಲ ಮಾಡಿ. ಯಾಕೆಂದ್ರೆ ರಾಜ್ಯದ ಜನತೆ ಮರ್ತ್ಬಿಟ್ರು. ಒಂದ್ ವಾರ ಅರ್ಜುನನ ಸ್ಟೇಟಸ್ ಅಲ್ಲಿ ಹಾಕಿದ್ದಾಯ್ತು, ಡಿ ಪಿಲ್ ಹಾಕೊಂಡಿದ್ದಾಯ್ತು, ಈಗ ಅರ್ಜುನನ್ನು ಮುಗ್ಸಾಯ್ತು. ಈ ಸಮಿತಿನೂ ಬಂದು ಅದಕ್ಕೆ ಫುಲ್ ಇತಿಶ್ರೀ ಹೊಡಕ್ ಹೊರಟಿದ್ದಾರೆ ಅಷ್ಟೇ ಸರ್.
ನಾವು ತನಿಖೆ ಮಾಡಿದೀವಿ, ತನಿಖೆಯಲ್ಲಿ ಹಿಂಗ್ ಹಿಂಗ್ ಆಯ್ತು ಅಂತ ಹೇಳಿ ಒಂದು ಕಣ್ಣೊರೆಸೋ ತಂತ್ರ.
ಈಗ ತನಿಖೆ ನಾನೇ ಹೇಳ್ತೀನಿ, ನಾನೊಬ್ಬ ಸ್ಥಳೀಯನಾಗಿ ತನಿಖೆ ಏನಾಗುತ್ತೆ ಅಂತ ಇವತ್ತು ಹೇಳ್ತೀನಿ ಕೇಳಿ ಸರ್. ಅರ್ಜುನಂಗೆ ಏನೂ ಆಗಿಲ್ಲ, ನ್ಯಾಚುರಲ್ ಆಗಿ ಕಾಡಾನೆ ಮಸ್ತಲ್ಲಿತ್ತು, ಬಂದ್ ಗುದ್ಬಿಡ್ತು, ನಮ್ಮವ್ರ ಪ್ರಯತ್ನ ಪಟ್ರು ಉಳ್ಸಕ್ ಆಗಿಲ್ಲ.
ಹ್ಮ್
ಪ್ರಶಾಂತನೇ ಅಪ್ಪಿತಪ್ಪಿ ಅದು ಎಲ್ಲೋ ಡಾಟ್ ಆಗ್ಬಿಡ್ತು, doctor gun dot gun doctor ಕೈಲಿರ್ಲಿಲ್ಲ, ಬೇರೆಯವ್ರು ಹೊಡೆದ್ರು, ಅಲ್ಲಿಗೆ ಮುಚ್ತಾರೆ.
ಹ್ಮ್
ಏನೋ ಆಕಸ್ಮಿಕ ಘಟನೆ ಇದು, ಆಕಸ್ಮಿಕ ಸಾವು, ಬೇಕಂತ ಆಗಿಲ್ಲ.
ಹ್ಮ್
ಗನ್ ತಂಡ ಹೊಡೆದ್ರು ಆಕಸ್ಮಿಕ, ಸಿಬ್ಬಂದಿಗಳು ಡಾಕ್ಟರ್ ಯಾರು ತಪ್ಪು ಮಾಡಿಲ್ಲ ಅಂತ ಹೇಳಿ ಅದನ್ನ ಹೇಳ್ಬಿಟ್ಟು ನಾಳೆ ಅದನ್ನ ಮುಚ್ತಾರೆ.
ಹ್ಮ್
ಯಾಕೆಂದ್ರೆ ಈ ಸೈಂಟಿಸ್ಟ್ ಯಾರನ್ನ ಹಾಕೊಂಡಿದ್ದಾರೆ, ಅವ್ನು ಕಳೆದ ಹದಿನೈದು ವರ್ಷದಿಂದ ಇಲಾಖೆ ಜೊತೆಗೆ ಇದ್ದಾನೆ, ಇಲಾಖೆ ಕೂಡ ಫಂಡ್ಸ್ ತಿನ್ಕೊಂಡ್ಬಿಟ್ಟು ಇಲಾಖೆಗೆ ಫೇವರ್ ಆಗಿರೋ ರಿಪೋರ್ಟೇ ಕೊಡ್ತಿರೋದು. ಹ್ಮ್
ಹಂಗಾರೆ ಇವರೆಲ್ಲರಿಂದ ಅರ್ಜುನಿಗೆ ನ್ಯಾಯ ಸಿಕ್ಕುತ್ತೆ ಅಂತ ಹೇಳಿ ಎಲ್ಲರೂ ಅನ್ಕೋಬಹುದು.
ಸರ್, ನ್ಯಾಯ ನೂರಕ್ ನೂರ್ ಸಿಗಲ್ಲ, ನೂರಕ್ ನೂರ್ ಸಿಗಲ್ಲ. ಅದನ್ನ ಈಗಲೇ ಈ ಮಾವುತರುಗಳು ಈಗ ಎದ್ರಕೊಂಡು ಇನ್ನೊಂದು ಆನೆ ಕೊಟ್ರೆ ಸಾಕಪ್ಪ ನಮಗೆ, ನಮ್ ಕೆಲಸನ ತೆಗೆದಿದ್ರೆ ಸಾಕು ಅಂತ ಅವ್ರು ಎದುರ್ತಾರೆ.
ಹ್ಮ್
ಹ್ಮ್ ಈ ಕೆಳಗಿನ ವಾಚರ್ಗಳ ಲೆಕ್ಕಾಚಾರ ಸರ್, ಅವ್ರಿಗೆ ಯಾರಿಗೂ ಡೈಲಿ ವೇಜಸ್, ಅವ್ರಿಗೆ ಯಾರಿಗೂ ಪರ್ಮನೆಂಟ್ ಮಾಡ್ಕೊಳಲ್ಲ ಇವರು.
ಹ್ಮ್
ಹ್ಮ್.
ಅವ್ರ ಹೊಟ್ಟೆಪಾಡಿ ಮೇಲೆ ಹೊಡಿತಾರೆ. ಇನ್ನು ನಮ್ಮಲ್ಲಿ ಪಾಪ ಕೆಳ ಮಟ್ಟದಲ್ಲಿ ಡೈಲಿ ವೇಜಸ್ ಅಲ್ಲಿ ತುಂಬಾ ಜನ ಇದ್ದಾರೆ, ಕೆಲಸ ಮಾಡ್ತಿರೋದೇ ಡೈಲಿ ವೇಜಸ್ನವರು. ಮೇಲ್ಗಡೆ ಇರೋ ಯಾರು ಕೆಲಸ ಮಾಡಲ್ಲ.
ಹ್ಮ್ ಎಸ್
ಇವರು ಆಫೀಸಲ್ಲಿ ಕುತ್ಕೊಂತಾರೆ, ಎ ಸಿ ಕಾರಲ್ಲಿ ಹೋಗ್ತಾರೆ, ಎ ಸಿ ಕಾರಲ್ಲಿ ಬರ್ತಾರೆ, ಎಲ್ಲ ಬಿಳಿಯಾನೆ ಬಾಬುಗಳಾಗ್ಬಿಟ್ಟಿದ್ದಾರೆ ಸರ್ ನಿಜವಾಗ್ಲು.
ಹ್ಮ್
ಹ್ಮ್ ಸಮಸ್ಯೆನ ಅರಣ್ಯ ಇಲಾಖೆ ಮಿನಿಸ್ಟರ್ ವೈಫಲ್ಯ, ಮಿನಿಸ್ಟ್ರಿಗೆ ಬಕರ ಮಾಡ್ತಾರೆ ಇವರು ಕತೆ ಹೇಳ್ಕೊಂಡ್ಬಿಟ್ರು. ಇಲ್ಲಿ ಬಂದ್ರು ಅವತ್ತು ಯಾರ್ದು ಮಾತು ಕೇಳೋ ಸ್ಥಿತಿಲಿ ಅವ್ರು ಇಲ್ಲ. ಅಧಿಕಾರಿಗಳು ಹೇಳ್ತಾರೆ ಹಾ ಆಯ್ತು ಸರಿ ಜೈ ಅನ್ಕೊಂಡು ಹೋದ್ರು ಬಿಟ್ರೆ ಸ್ಥಳೀಯರಿಗೆ ಯಾವುದೇ ತರ ಆಗ್ಲಿ ಅಥವಾ ಸಮಸ್ಯೆ ಬಗ್ಗೆ ಅವ್ರಿಗೆ ಏನು ಇದೇ ಇಲ್ಲ.
ಹ್ಮ್
ಹ್ಮ್
ಅವತ್ತು ಇದೇ ಮಾವುತರು, ಇದೇ ಕಾವಾಡಿಗರು ಏನಾಯ್ತು ಅನ್ನೋದ್ರ ಸತ್ಯನ ಬಿಚ್ಚಿಟ್ಟಿದ್ರು. ಇವತ್ತು ಎಲ್ಲರನ್ನೂ ಹಾಗಾದ್ರೆ ಟೂರ್ ಮಾಡಿದ್ದಾರೆ
ಹೌದು ಸರ್. ಅವ್ರು ಉಲ್ಟಾ ಹೇಳ್ತಾರೆ ಈಗ ಮಾವುತರು ಇಲ್ಲ ಸರ್ ಆಕಸ್ಮಿಕ ಆಯ್ತು ಅಂತಾರೆ, ಸಿಬ್ಬಂದಿಗಳು ಇಲ್ಲ ಆಕಸ್ಮಿಕ ಆಯ್ತು. ಯಾರು ಇದನ್ನ ಈ ಸ್ಥಳೀಯರಂತೂ ಕಾರ್ಯಾಚರಣೆ ಒಳಗಿರ್ಲಿಲ್ಲ, ಒಳಗಿದ್ದವರೇ ಹೇಳಿದ್ದು ಗುಂಡು ಬಿತ್ತು, ರಕ್ತ ಬಂತು, ಡಾರ್ಟ್ ಬೇರೆ ಆನೆ ಹೊಡೆದ್ರು, ನಾವು ಆನೆ ಹತ್ರ ಹೋದ್ವಿ, ಅರ್ಜುನನ್ನ ಈ ಕಾಡಾನೆ ಬಂದ್ ಗುದ್ದುತ್ತು ಅಂತ ಹೇಳಿ ಅವರೇ ಅಲ್ಲಿದ್ದವರೇ ಸ್ಪಾಟಲ್ಲಿ ಏನು ಹದಿನೈದು ಜನ ಇದ್ರು ಅವರೇ ಕತೆ ಹೇಳಿ ಗೊತ್ತವ್ರಿಗೆ ಎಲ್ಲರಿಗೂ ಸತ್ಯ. ಅಷ್ಟಕ್ಕಷ್ಟು ಜನನು ಈಗ ಇವ್ರು ಹಿರಿಯ ಅಧಿಕಾರಿಗಳು ಹೇಳ್ಕೊಟ್ರ ಕತೆ ಕೇಳಿ ರೆಡಿ ಆಗ್ಬಿಟ್ಟಿದ್ದಾರೆ. ಹ್ಮ್
ಸರ್. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಕೂಡ, ಯಾಕಂದ್ರೆ ಆ ಅರ್ಜುನ ಅನ್ನೋನಿಗೆ ಒಂದು ಆತ್ಮ ಅನ್ನೋದು ಇದ್ದೇ ಇರುತ್ತೆ, ಅವನಿಗೆ ಕೂಡ ಎಲ್ಲವನ್ನೂ ಕೂಡ ನೋಡ್ತಾನೆ ಇರ್ತಾನೆ.
ಸರ್ ಇವರು ಇವರು ಸರ್ ಈ
ಇಷ್ಟೊಂದು ಅಲ್ಲ, ಒಂದ್ ನಿಮಿಷ ಸರ್, ಇಷ್ಟೊಂದು ನಮ್ ಜೊತೆ ನಿಂತ್ಕೊಂಡ ಅವರು ಅರವತ್ತೆಂಟು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿಯಿಂದ ಕೂಡ ಅರಣ್ಯ ಜೊತೆ ಅರಣ್ಯ ಇಲಾಖೆ ಜೊತೆ ಇರುವಂತದ್ದು, ಎಷ್ಟೋ ಪುಂಡಾನೆಗಳನ್ನ ಸೆರೆ ಹಿಡ್ದಾನೆ, ಎಷ್ಟೋ ಜನರ ರೈತರಿಗೆ ಬೆಳೆನ ಉಳಿಸಿದಾನೆ, ಎಷ್ಟೋ ಜನ ಜೀವ ಉಳಿಸಿದಾನೆ. ಅವನು ಅನ್ಕೊಳ್ಳಲ್ಲ ನೀವೆಲ್ಲಾ ಸೇರಿ ನನಗೆ ಈ ರೀತಿಯಾಗಿ ನನ್ನನ್ನ ಎಲ್ಲ ಸತ್ಯನೇ ಸಾಯಿಸ್ತಿದ್ದೀರಿ ಅನ್ನೋ ಫೀಲ್ ಅವನಿಗೆ ಕಾಡದೆ ಇರುತ್ತೆ ಸರ್.
ಸರ್ ನೂರಕ್ ನೂರ್ ಇವರೇ ಸಾಯಿಸಿದಾರೆ ಸರ್. ಅರ್ಜುನ ಮಸ್ತಲ್ಲಿದ್ದಾರೆ ಅಂದ್ರೆ ಇವ್ರ ಯಾಕೆ ಕಾರ್ಯಾಚರಣೆ ಕರ್ಕೊಂಡೋದ್ರು? ಇನ್ನೊಂದು ಆ ಕಾಡಾನೆ ಮಸ್ತಲ್ಲಿದೆ ಅಂದ್ರೆ ಇವ್ರ ಯಾಕೆ ಕಾರ್ಯಾಚರಣೆ ಮಾಡಿದ್ರು ಸರ್?
ಎಸ್
ಇವರೆಲ್ಲ ಅವೈಜ್ಞಾನಿಕ ಕಾರ್ಯಾಚರಣೆ ಸರ್. ಇಲ್ಲಿ ಚಿಕ್ಕಮಗಳೂರು ಭಾಗದಲ್ಲೂ ಮೂಡಿಗೆರೆಯಲ್ಲಿ ರಾತ್ರಿ ಒಂದು ಆನೆ ಹೊಡೆದು ಡೋಸ್ ಕೊಟ್ಬಿಟ್ಟು ಅದನ್ನು ಸಾಯಿಸಿದ್ದಾರೆ, ಡೋ ಡಬಲ್ ಡೋಸ್ ಮಾಡಿ. ಹ್ಮ್ ಹಾ ಹಿಂದಿನ ದಿವಸನು ಅಲ್ಲೂ ಒಂದೊಂದು ಘಟನೆ ದುರ್ಘಟನೆ ಆಗಿದೆ.
ಹೌದು, ಅರ್ಜುನ ಸಾಯಕ್ಕಿಂತ ಒಂದ್ ಎರಡ್ ದಿನ ಮುಂಚೆ. ಹ್ಮ್ ಹ್ಮ್
ಇವರು ಪ್ರಾಣಿಗಳನ್ನ ಪ್ರಾಯೋಗಿಕ ಅನ್ಕೊಂಡ್ಬಿಟ್ಟಿದ್ದಾರೆ, ಹೆಂಗ್ ಬೇಕಾದ್ರು ಡಾಟ್ ಹೊಡಿಬೋದು, ನಾವ್ ಏನ್ ಬೇಕಾದ್ರು ಮಾಡ್ಬೋದು ಅಂತ.
ಏನ್ ಬೇಕಾದ್ರೂ ಮಾಡ್ಬೋದು ಅಂತ, ಗ್ರಾಂಟೆಡ್, ಪರ್ಮಿಷನ್ ಫಾರ್ ಗ್ರಾಂಟೆಡ್.
ಹಾ ಗ್ರಾಂಟೆಡ್.
ಹ್ಮ್
ಅದೇ ಇನ್ನೊಂದ್ ಆನೆ ತಗೊಂಡು ಕ್ರಾಲಿಗೆ ಹಾಕೊಂಡಿದ್ದಾರೆ ಅವು ಸರ್.
ಹ್ಮ್
ಅವು ಮೂಕ್ ಪ್ರಾಣಿಗಳು ಯಾರಿಗೆ ಹೇಳ್ತವೆ? ಯಾರು ಕಷ್ಟ ಸುಖಕ್ಕೆ ಈ ಅವ್ರ ಸುಖ ಯಾರು ನೋಡೋದು, ಕಷ್ಟ ಯಾರು ನೋಡೋದು? ಹ್ಮ್ ಇವ್ರು ಹಿಂಗ್ ಮಾಡಿ ಸರ್ ನೂರಕ್ ನೂರ್ ಮುಚ್ಚಾರ. ಆಮೇಲೆ ಅರ್ಜುನ ಎಷ್ಟ್ ಆನೆ ಹಿಡ್ದಿಲ್ಲ ಸರ್ ಇಲ್ಲಿವರೆಗೂ.
ಹೌದು ಹೌದು ಹೌದು.
ಕೂಳೆಗೆ ಹೊಡೆದ್ ಸತ್ತೋಗುತ್ತೆ ಆನೆ ಗಲಾಟೆ ಆಯ್ತು ಅಂದ್ರೆ ಇದು ಯಾವ ಮಕ್ಳು ನಂಬಲ್ಲ. ಹ್ಮ್
ಒಟ್ರಾಸಿ ಈ ತನಿಖೆನ ಹಳ್ಳ ಹಿಡಿಸ್ತಿದ್ದಾರೆ ಎಲ್ಲ ಸೇರಿ,
ಅಲ್ಲ ನೂರಕ್ ನೂರ್ ಇಡ್ಸ್ತಾರೆ. ಇದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಂಡಿಲ್ಲ. ಪ್ರಾಣಿ ಪ್ರಿಯರೆಲ್ಲ ಸ್ಟೇಟಸ್ ಹಾಕೊಂಡ್ರು ಸಣ್ಣನ ಅದನ್ನಂದ್ರು ಮುಗ್ಸಿದ್ರು.
ಅಷ್ಟಕ್ಕೆ ಸೀಮಿತ ಆದ್ರು.
ಅರ್ಜುನನ್ ಕತೆ ಮುಗೀತು. ಇನ್ನೇನಿದ್ರು ಮತ್ತೆ ಯಾವಾಗ್ಲಾರ ಒಂದ್ ಟೈಮು ಅರ್ಜುನ ಅಂತಾರೆ, ಸುಮ್ನಾಗ್ತಾರೆ.
ವಾಟ್ಸಪ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾಗಳಿಗೆ ಪ್ರಾಣಿ ಪ್ರಿಯರ ವನ್ಯ ಪ್ರಿಯರ ಇದು ಸಿಟ್ಟು ಅಲ್ಲಿಗೆ ಸೀಮಿತ ಆಯ್ತು.
ಇದು ಆ ಸೀಮಿತ ಅಷ್ಟೇ, ಅಷ್ಟೇ ಸೀಮಿತ. ಯಾವನೇ ಒಬ್ಬ ವನ್ಯ ಪ್ರೇಮಿ ಅಥವಾ ಪರಿಸರ ಪ್ರೇಮಿ ಯಾವನು ಎದ್ದು ಇದ್ರ ಬಗ್ಗೆ ಇದು ಮಾಡಿದ್ ನಾವು ನೋಡ್ಲಿಲ್ಲ ಸರ್.
ಮತ್ತೆ ಅವ್ರಿಗೆ ಎಲ್ಲೂ ಕೂಡ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲಪ್ಪ, ಅವ್ರಿಗೆ ಹೇಗ್ ಬರ್ಬೇಕು ಇದ್ರ ಬಗ್ಗೆ. ತುಂಬಾ ಜನಕ್ಕೆ ಇಲ್ಲಿ ಇದ್ರ ಬಗ್ಗೆ ಆಕ್ರೋಶ ಇದೆ, ಇಲ್ಲ ಅಂತಲ್ಲ, ಬಟ್ ಅವ್ರಿಗೆಲ್ಲ ಒಗ್ಗೂಡಕ್ಕೆ ಒಂದು ವೇದಿಕೆ ಅನ್ನೋದೇ ಸಿಗ್ತಾ ಇಲ್ಲ, ಹೌದಲ್ವಾ?
ಹಾ ಹಾ ಸರ್ ಅರಣ್ಯ ಇಲಾಖೆ ನಮಗೆ ಬಕ್ಕೆ ಮಣೆ ಹಾಕ್ಲಿಲ್ಲ ಅನ್ಬಿಟ್ರೆ ಇಲಾಖೆಗೆ ಈಗ ಬಾರಿ ಇದ್ ಕೊಡ್ತಾರೆ ಸರ್.
ಹಾ ಹಾ
ಪ್ರಾಣಿಗಿಂತ ಇಲಾಖೆನ ಅಧಿಕಾರಿಗಳನ್ನ ಅವ್ರು ಕುತ್ಕೊಂಡು I bill party ಮಾಡೋದು ಇಲ್ಲೂ ಮಾಡಿದ್ದಾರೆ ಸರ್. ಬನ್ನಿ ನಮ್ಮ ಹಾಸನ ತೋರಿಸ್ತೀವಿ ಎಷ್ಟು ಪಾರ್ಟಿ ಮಾಡಿಲ್ಲ ಅವ್ರು. ಐ ಬಿಗಳ ದಿನ ರಾತ್ರಿ ಪಾರ್ಟಿ ಮಾಡ್ತಾರೆ. ಒಂದು ಐಷಾರಾಮಿ ಇಲಾಖೆ ಇವತ್ತು ಅರಣ್ಯ ಇಲಾಖೆ. ಆ ಅರಣ್ಯ ಇಲಾಖೆನ ತೆಗೆದ್ಬಿಟ್ಟು ಖಾಸಗೀಕರಣ ಮಾಡ್ಲಿ ಸರ್, ಅಟ್ಲೀಸ್ಟ್ ಕಾಡಾರ ಉದ್ಧಾರ ಆಗುತ್ತೆ.
ಏನಾಗ್ಲಿ ಅರ್ಜುನ ಎಲ್ಲವನ್ನು ಖಂಡಿತ ನೋಡ್ತಾ ಇರ್ತಾನೆ. ಅದು ಕರ್ಮ ಇವತ್ತಲ್ಲ ಸರ್, ನಾವೇನೇ ನಮ್ ಬೆನ್ ತೊಡ್ಕೋಬಹುದು, ಕರ್ಮ ಮಾತ್ರ ನಮ್ಮ ಯಾರನ್ನೂ ಕೂಡ ನಾವ್ ತಪ್ಪು ಮಾಡಿದ್ರೆ ಖಂಡಿತ ಸುಮ್ನೆ ಬಿಡಲ್ಲ.
ನಿಜ ಇಲ್ಲ ಸರ್, ನಮಗೆ ಯಾಕೆ ನಾವು ಇಷ್ಟು ಇವತ್ತು ಸರ್ ಎಲ್ಲ ಹುಳ ಬಿದ್ದು ಹುಳ ಬಿದ್ದು ಸಾಯ್ತಾರೆ ನೋಡಿ. ಅವ್ರ ಹೆಂಡ್ರಿ ಮಕ್ಳೆಲ್ಲ ಮುಂದೆ ಹುಳ ಬಿದ್ದು ಸಾಯ್ತಾರೆ ಅವ್ರು ಪ್ರಾಣಿ ಜೊತೆ ಆಟ ಆಡಿದ್ರೆ. ಯಾವ್ದ್ರಲ್ಲ ದುಡ್ಡು ತಿನ್ಲಿ ಸರ್, ಪ್ರಾಣಿಗಳನ್ನ ಹೊಟ್ಟೆ ಮೇಲೆ ನೋಡಿ ದುಡ್ಡು ತಿನ್ಬಾರ್ದು. ಆದ್ರಿದೇ ಅವ್ರ ಶಾಪ ತಟ್ಟೆ ತಟ್ಟು ನೂರಕ್ಕೆ ನೂರು ಸರ್. ನಾವ್ ಯಾಕೆ ಇಷ್ಟು ಇವತ್ತು ಇಷ್ಟು ಬೇಜಾರಾಗಿ ಮಾತಾಡ್ತಿದೀವಿ ಅಂದ್ರೆ, ನಾವೊಬ್ರು ಕೃಷಿ ಮಾಡ್ಕೊಂಡು ಸ್ಥಳೀಯವಾಗಿ ಪರಿಸರದ ಮೇಲೆ ಆಸಕ್ತಿ ಇಟ್ಕೊಂಡು ಇರೋದ್ರಿಂದ ನಮಗೆ ತುಂಬಾ ಹೊಟ್ಟೆ ಉರಿಯುತ್ತೆ. ಅವರೆಲ್ಲ ಇಲಾಖೆಯಲ್ಲಿ ಇದ್ದು ಎಂತೆಂತ ಒಳ್ಳೆ ಕೆಲಸ ಮಾಡ್ಬೋದು ಸರ್, ಬರೀ ದುಡ್ಡು ತಿಂತಾರೆ. ಹ್ಮ್ ನೋಡಿ ಸರ್, ಇದನ್ನ
ಇರ್ಲಿ ಸರ್, ಕರ್ಮ ಅಂತ ಹೇಳಿದ್ನಲ್ಲ ಸರ್, ಖಂಡಿತ ಅದು ನಮ್ಮನ್ನು ಸುಮ್ನೆ ಬಿಡಲ್ಲ.
ನೂರಕ್ಕೆ ನೂರು ಸರ್. ಈ ತನಿಖೆ ಮಾತ್ರ ಬಿಡ್ಬಾರ ಸರ್. ಇದನ್ನ ಹಳ್ಳ ಹಿಡಿಸ್ತಿದ್ದಾರೆ ಇವರೆಲ್ಲ. ಅವ್ನ ಎ ಸಿ ಅವನು ಸಿ ಎಫ್ ರವಿಶಂಕರ್ ಅಂತ ಯಾರೋ ಅವ್ನು ಆ ಕಡೆಯಿಂದ ಬಂದಾನೆ, ಅವನ ಮೇಲೆ ಅಲಿಗೇಷನ್ ಇದಾವೆ, ಭಾರಿ ಅಲಿಗೇಷನ್ಗಳಿದಾವೆ. ಅದು ಯಾವ್ದೋ ಒಂದು ಗರ್ಲ್ ಫ್ರೆಂಡ್ಗೆ ಉಗುರು ಹುಲಿ ಉಗುರು ಕೊಡ್ಸಿದ್ನಂತೆ ಹಿಂದೆ ಎಲ್ಲ. ಹ್ಮ್ ಆ ತನಿಖೆನೂ ಆಗ್ಬೇಕು.
ಹ್ಮ್ ಹ್ಮ್
ಇಂಥವರೆಲ್ಲ ಇವತ್ತು ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು. ಹ್ಮ್ ಇವರೆಲ್ಲ ವ್ಯವಸ್ಥಿತವಾಗಿ ಈ ಸಾವನ್ನ ಮುಚ್ಚಾಕ್ತಿರೋಂಥದ್ದೇ ಮಾಡ್ತಿರೋದು ಸರ್. ಹ್ಮ್ ಇದ್ರ ಬಗ್ಗೆ
ಇಲ್ಲ ಸರ್, ನಾನು ಹೇಳಿದ್ನಲ್ಲ ಸರ್, ಏನೇ ನಾವು ನಮಗೆ ಬೆನ್ ತೊಟ್ಕೊಂಡ್ರು ಕೂಡ ಒಂದು ಮೇಲ್ಗಡೆ ಅಂತ ಒಬ್ಬ ಇರ್ತಾನೆ, ಕರ್ಮ ಅನ್ನೋದೊಂದೊಂದು ಇರುತ್ತೆ, ಅವೆಲ್ಲವೂ ಅಲ್ಲಿ ನಾವು ಕೌಂಟ್ ಆಗ್ತಾ ಇರ್ತೀವಿ, ನಮ್ಮ ಎಲ್ಲದಕ್ಕೂ ಲೆಕ್ಕ ಚುಪ್ಟ ಆಗೇ ಆಗುತ್ತೆ ಸರ್.
ಸತ್ಯ ಸರ್, ಅದಂತೂ ನೂರಕ್ಕೆ ನೂರು ಸತ್ಯ ಸರ್. ಆದ್ರೆ ಈಗ ಈಗ ನಡೀತಿರೋ ತನಿಖೆ ಮಾತ್ರ ಸರ್ ಹಳ್ಳ ಹಿಡಿತಿದೆ. ಇದ್ರ ಬಗ್ಗೆ ಸರ್ ನಮ್ಮ ಮಾಧ್ಯಮದವರೇ ಸರ್ ಸರ್
ಇಲ್ಲ, ಇದನ್ನ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ ನಿಮಗೆ ಗೊತ್ತಿದೆ, ಅವಾಗಿಂದನೂ ಕೂಡ ಡೇ ಒನ್ ಇಂದನೂ ಕೂಡ ನಾವು ಇದ್ರ ಬಗ್ಗೆ ಧ್ವನಿಯನ್ನ ಎತ್ತುತ್ತಿದ್ದೀವಿ.
ಸರ್ ನಮ್ಮ ನಾವು ಪಬ್ಲಿಕ್ ಇಂಪ್ಯಾಕ್ಟರ್ ನಿಮಗೆ ಯಾಕೆ ಮಾಡ್ತಿದೀವಿ ಅಂದ್ರೆ ಸರ್, ನೀವು ಪ್ರತಿಮ ಫಸ್ಟ್ ದಿನದಿಂದ ಅದ್ರ ಜೊತೆ ನಿಂತ್ಕೊಂಡು ನೀವು ಅದನ್ನ ಒಂದು ಪಿಚ್ಚಿಗೆ ತಗೊಬಂದಿದ್ಕೆ ಇವತ್ತು ಅಷ್ಟು ವಿಷಯಗಳು ಹೊರಗೆ ಬಂದಿದ್ದು ಸರ್.
ಹ್ಮ್
ನೂರಕ್ಕೆ ನೂರು ನಾವು ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ಗೆ ಅಭಿನಂದನೆಗಳು ಸರ್. ನಾವು ಏನೇ ಇದ್ರು ನಿಮಗೆ ನಾವು ಮಾತಾಡ್ತೀವಿ, ಯಾಕೆ ನಿಮ್ಮ ಮೇಲಿರೋ ಒಂದು ನಮಗೆ ಕಾನ್ಫಿಡೆನ್ಸ್ ಸರ್. ಬೇರೆ ಮಾಧ್ಯಮದವ್ರು ಎಲ್ಲರಿಗೂ ಕರ್ಕೊಂಡೋಗಿ ಇಲ್ಲಿ ಬೇರೆ ಬೇರೆ ತರ ಮಾಡ್ತಾರೆ, ಅದು ಬೇಡ ಸರ್.
ಖಂಡ್
ನಂಗೆ ನಿಮ್ಮ ಒಂದು ಇದಕ್ಕೆ ನಾವು ಮಾಡಿದೀವಿ ಸರ್. ಮಾಧ್ಯಮದವ್ರು ನ್ಯಾಯ ಕೊಡಿಸ್ತೀರಾ ನೀವು ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ ಅವ್ರು ಅನ್ನೋದು ನಮಗೊಂದು ನಮಗೊಂದು ಭರವಸೆ ಇದೆ ಸರ್.
ಖಂಡಿತ ಧ್ವನಿ ಎತ್ತಿದ್ದೀವಿ ಸರ್, ಖಂಡಿತ ಧ್ವನಿ ಎತ್ತಿ
ದಯಮಾಡಿ ತನಿಖೆ ಒಂದು ಒಳ್ಳೆ ರೀತಿಲಿ ಆಗ್ಬೇಕು ಸರ್. ಆ ಸಾವಿಗೆ ಸಂಬಂಧಪಟ್ಟಂತ ಡಾಕ್ಟರ್ ಸಸ್ಪೆಂಡ್ ಆಗ್ಬೇಕು, ಆ ಸಿಬ್ಬಂದಿಗಳು ಯಾರು ಗುಂಡಾರಿಸಿದ್ರು ಹೊರಗೆ ಬರ್ಬೇಕು ಸರ್. ಈ ವಿಚಾರವಂತೂ ಬರ್ಬೇಕು ಸರ್.
ಈಗ ಈಗಲೂ ಕೂಡ ಧ್ವನಿ ಎತ್ತಿದ್ದೀವಿ ಸರ್ ನಾವು ಈ ಬಗ್ಗೆ. ಹ್ಮ್ okay okay sir, thank you.
ಖಂಡಿತ ಸರ್, ಮಾಡಿ ಸರ್. ನಮ್ಗೆ ನಮಸ್ಕಾರ ಸರ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.